ಗಡಿನಾಡ ಕನ್ನಡಿಗರ ಪರ ಹೋರಾಟಗಾರ ದಿವಂಗತ ಶ್ರೀ ಬಿಡಿ ಅತ್ರಿ ತನಯಗೌಡರವರ ಜಯಂತಿ ಆಚರಣೆ. mantralaya ಕ್ಷೇತ್ರದ ಬದಿನೇಹಾಳು ಗ್ರಾಮದ ದಿವಂಗತ ಅತ್ರಿ ತನಯಗೌಡರವರ ಹುಟ್ಟುಹಬ್ಬದ ಪ್ರಯುಕ್ತ ಅವರನ್ನು ಸ್ಮರಿಸುತ್ತಾ ವಿವಿಧ ಸಾಮಾಜಿಕ ಸೇವಾ ಕಾರ್ಯಕ್ರಮಗಳನ್ನು ನಿರ್ವಹಿಸಿ ಅವರ ಕುಟುಂಬದ ಸದಸ್ಯರಾದ ಬೀರ್ ವೀರಭದ್ರಗೌಡ, ಓಂಕಾರನಾಥಗೌಡ, ಕಾರ್ತಿಕ್ ಗೌಡ ಸೇರಿ ಘಾಟ್ನಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಜಯಂತಿಯನ್ನ ವಿಜೃಂಭಣೆಯಿಂದ ಆಚರಿಸಿದರು. ಬಿಡಿ ಅತ್ರಿ ತನಯಗೌಡ ಗಡಿನಾಡ ಭಾಗದಲ್ಲಿ ಜನತೆಗಾಗಿ ಹಲವಾರು ಕನ್ನಡ ಭಾಷೆ ಪರ ಹೋರಾಟ ಮಾಡಿ ಆಂಧ್ರ ಭಾಗದಲ್ಲಿ ಕನ್ನಡ ಶಾಲೆಗಳ ಅಭಿವೃದ್ಧಿಗೆ ಆದ್ಯತೆ ನೀಡಿದ ಮಹಾನ್ ವ್ಯಕ್ತಿ ಎಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ನಾಯಕರು ಸ್ಮರಿಸಿಕೊಂಡರು. ಜಯಂತಿ ಆಚರಣೆ ಅಂಗವಾಗಿ ನೂತನ ಸರ್ಕಲ್ ಇನ್ಸ್ಪೆಕ್ಟರ್ ರಿಜ್ವಾನರನ್ನು ಸನ್ಮಾನಿಸಿ ಕಾರ್ಯಾಲಯಕ್ಕೆ ಬೀರುವನ್ನ ಜ್ಞಾಪಕಾರ್ಥಕವಾಗಿ ನೀಡಿದರು. ಹಾಗೂ ಗಡಿ ಭಾಗ ಆಧೋನಿ ಜೀವನ ಜ್ಯೋತಿ ಆಶ್ರಮದಲ್ಲಿ, ತುಂಗಭದ್ರಾ ಆಶ್ರಮದಲ್ಲಿ ಅನ್ನದಾನ ಕಾರ್ಯಕ್ರಮವನ್ನ ನಿರ್ವಹಿಸಿದರು. ಈ ಕಾರ್ಯಕ್ರಮದಲ್ಲಿ ನಾಯಕರುಗಳಾದ ಎ ಕಾಮರೆಡ್ಡಿ, ಶಂಕರಯ್ಯ ಸ್ವಾಮಿ, ಶಂಕರ್ ರೆಡ್ಡಿ, ತೋವಿ ಪಂಪಾಪತಿ ಅಭಿಮಾನಿಗಳು ಹಾಜರಾಗಿದ್ದರು. Bureau report Y Siddha, news 24 Kannada, Mantralaya.